ಅರ್ಜುನ್ ಎಂಬ ಪುಟ್ಟ ಬಾಲಕ ತನ್ನ ತಾತ ಅಜ್ಜಿಯ ಜೊತೆ ವಾಸವಾಗಿದ್ದ. ಅವನಿಗೆ ನಾಯಿ ಮತ್ತು ಹದ್ದು ಇಬ್ಬರು ಗೆಳೆಯರಾಗಿದ್ದರು. ಹದ್ದನ್ನು ನೋಡಲು ಅರ್ಜುನ್ ಅದರ ಜಾಗಕ್ಕೆ ಹೋಗುತ್ತಾನೆ. ಅಷ್ಟರಲ್ಲಿ ಹದ್ದು ನೋವಿನಿಂದ ಕೂತಿರುತ್ತದೆ. ಏನಾಯಿತು ಎಂದು ಕೇಳುತ್ತಾ ಅರ್ಜುನ್ ಹದ್ದಿನ ಬಳಿ ಹೋಗುತ್ತಾನೆ. ಈ ಊರಿನ ಇಬ್ಬರು ಕಿಡಿಗೇಡಿಗಳು ನನಗೆ ಹೊಡೆದು ನನ್ನ ರೆಕ್ಕೆಗೆ ಹಾನಿ ಮಾಡಿದರು ಎಂದು ಹೇಳುತ್ತದೆ. ಅವರು ಮತ್ತೆ ಸಿಕ್ಕಿದರೆ ನಾನು ಬಿಡುವುದಿಲ್ಲ ಎಂದು ಹೇಳುತ್ತದೆ. ಅರ್ಜುನ್ ಅದರ ರೆಕ್ಕೆಗೆ ಬ್ಯಾಂಡೇಜ್ ಕಟ್ಟಿ ಹದ್ದನ್ನು ಸಮಾಧಾನ ಮಾಡುತ್ತಾನೆ. ದಿನವಿಡೀ ಅರ್ಜುನ್ ಮತ್ತು ನಾಯಿ ಹದ್ದಿನೊಂದಿಗೆ ಆಟವಾಡುತ್ತಾ ಕಾಲ ಕಳೆಯುತ್ತಿರುತ್ತಾರೆ. ನಾವು ಈ ದಿನ ಆಕಾಶಕ್ಕೆ ಒಂದು ರೈಡ್ ಹೋಗೋಣವೇ ಎಂದು ಕೇಳುತ್ತಾನೆ. ಹದ್ದು ಇಬ್ಬರನ್ನು ಕೂರಿಸಿಕೊಂಡು ಆಕಾಶಕ್ಕೆ ಹಾರುತ್ತದೆ. ಅರ್ಜುನ್ ತಾತನಿಗೆ ಸಾಲವಿದ್ದ ಕಾರಣ ತಮ್ಮ ಜಮೀನನ್ನು ಸ್ವಲ್ಪ ಮಾರಲು ಆ ಊರಿನ ವ್ಯಾಪಾರಿಯ ಬಳಿ ಕೇಳುತ್ತಾರೆ. ಆದರೆ ಆ ಊರಿನ ಕಳ್ಳ ಕಿಡಿಗೇಡಿಗಳು ಅಲ್ಲೇ ಪಕ್ಕದಲ್ಲಿ ಇರುತ್ತಾರೆ. ಅವರು ಕಳ್ಳರೆಂದು ತಿಳಿಯದ ಅರ್ಜುನ್ ತಾತ ರಾಮಣ್ಣ ಅವರ ಮುಂದೆ ವ್ಯವಹರಿಸುತ್ತಾರೆ. ಹುಷಾರು ರಾಮಣ್ಣ, ಕಾಲ ಕೆಟ್ಟಿದೆ, ಹಣವನ್ನು ಭದ್ರವಾಗಿಡಿ ಎಂದು ಕಳ್ಳ ಹೇಳುತ್ತಾನೆ. ನಾಳೆ ರಾಮಣ್ಣನ ಮನೆಯಲ್ಲಿ ಯಾರೂ ಇರುವುದಿಲ್ಲ, ಸಮಯ ನೋಡಿ ನಾವು ಕೊಳ್ಳೆ ಹೊಡೆಯಬೇಕು ಎಂದು ಮಾತನಾಡಿಕೊಳ್ಳುತ್ತಾರೆ. ಮರುದಿನ ಕಳ್ಳರು ರಾಮಣ್ಣನ ಹಣ ಕೊಳ್ಳೆ ಹೊಡೆಯಬೇಕೆಂದು ಅವನ ಮನೆಗೆ ಹೋಗಿ ಹಣವನ್ನು ಕದ್ದು ಪರಾರಿಯಾಗುತ್ತಾರೆ. ಹಣ ಕಳೆದುಕೊಂಡ ಅಜ್ಜಿ, ತಾತ ಮತ್ತು ಅರ್ಜುನ್ ಎಲ್ಲರೂ ಕಣ್ಣೀರು ಹಾಕುತ್ತಾರೆ. ತಾತ ಹೆದರಬೇಡಿ, ನಿಮ್ಮ ಹಣವನ್ನು ನಾನು ತಂದು ಕೊಡುತ್ತೇನೆ ಎಂದು ಅಲ್ಲಿಂದ ಹೊರಡುತ್ತಾನೆ. ಹದ್ದಿನ ಮನೆಗೆ ಬಂದ ಅರ್ಜುನ್ ಹದ್ದನ್ನು ಕರೆದುಕೊಂಡು ಹೋಗುತ್ತಾನೆ. ಹಣ ಕಳೆದು ಹೋದ ವಿಷಯವನ್ನು ಹೇಳಿ ನೋವಿನಿಂದ ಅಳುತ್ತಾನೆ. ಅವನನ್ನು ಹದ್ದು ಸಂತೈಸಿ ಅಪ್ಪಿಕೊಳ್ಳುತ್ತದೆ. ಇದು ಈ ಊರಿನ ಇಬ್ಬರ ದಾಂಡಿಗರ ಕೆಲಸವೆಂದು ನನಗೆ ಗೊತ್ತು. ಅವರ ಜಾಗವೂ ನನಗೆ ಗೊತ್ತಿದೆ ಎಂದು ಅರ್ಜುನನನ್ನು ಕರೆದುಕೊಂಡು ಹೋಗುತ್ತದೆ.
ಮೂವರು ಜಾಗವನ್ನು ತಲುಪುತ್ತಾರೆ. ನಿಧಾನವಾಗಿ ಮನೆ ಹಿಂಭಾಗಕ್ಕೆ ಹೋಗುತ್ತಾರೆ. ಅಲ್ಲಿ ಇಬ್ಬರು ಕಳ್ಳರು ಹಣವನ್ನು ಹಂಚಿಕೊಳ್ಳುತ್ತಿದ್ದರು. ಅರ್ಜುನ್ ನಿಧಾನವಾಗಿ ಹೇಳುತ್ತಾನೆ, ನಾವೆಲ್ಲರೂ ಒಂದೇ ಸಮನೆ ಆಕ್ರಮಣ ಮಾಡಿ ಅವರ ಕಡೆಯಿಂದ ಹಣವನ್ನು ಕಸಿದುಕೊಳ್ಳಬೇಕು ಎಂದು ಹೇಳುತ್ತಾನೆ. ಸರಿ ಎಂದ ಹದ್ದು ಮತ್ತು ನಾಯಿ ಕಳ್ಳರ ಮೇಲೆ ಆಕ್ರಮಣ ಮಾಡುತ್ತವೆ. ಮೂರು ಜನ ಕಳ್ಳರ ಜೊತೆ ಹೊಡೆದಾಡಿ ಹಣದ ಚೀಲವನ್ನು ತೆಗೆದುಕೊಂಡು ಬರುತ್ತಾರೆ. ಹಣದ ಚೀಲವನ್ನು ತನ್ನ ತಾತ ಅಜ್ಜಿಗೆ ಅರ್ಜುನ್ ಕೊಡುತ್ತಾನೆ. ಎಲ್ಲರೂ ಖುಷಿಯಿಂದ ಸಂತೋಷ ಪಡುತ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಾನು ಚಿನಕಿ, ಇವನು ಮಿಟ್ಕ. ಬಾಯ್ ಬಾಯ್ ಬಾಯ್.